ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವುದಕ್ಕೆ ಮೊದಲ ಆದ್ಯತೆ ನೀಡುವ ಜೊತೆಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ರೌಡಿಸಂ, ಕ್ರಿಮಿನಲ್ ಮತ್ತು ಜೂಜಾಟ ಪ್ರಕರಣಕ್ಕೆ ಕಡಿವಾಣ ಹಾಕಲು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಮೈಸೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಹೇಳಿದರು.
ಇದ್ರು ಎಲ್ಲ ಇವರೇ ಜವಾಬ್ದಾರಿ.
ತಾವು ಬಂದಿದ್ದೀರಿ ಅಂತ ಗೊತ್ತಾಯ್ತು ಸರ್, ಅದಕ್ಕೆ ಬಂದೆ ಸರ್.
Thank you. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ.
Thank you sir. ನಿಮ್ಮ ಪೊಲೀಸ್ ಇಲಾಖೆ ಒಂದು
ನಾವೆಲ್ಲ ಅಧಿಕಾರದಲ್ಲಿದ್ದು ಮಾಡೋದು ಬೇರೆ, ನೀವು ಏನೋ ಒಂದಿನ ಮಾಡಿ ಒಂದಿನ ಎರಡು ದಿನ ಮಾಡಿ ಬಿಡೋದಲ್ಲ, ಎಷ್ಟು ವರ್ಷನೂ ಮಾಡಿದ್ರಲ್ಲ, ಗ್ರೇಟ್.
ನಿಮ್ಮ ಪೊಲೀಸ್ ಇಲಾಖೆ ಸಹಕಾರ ಸರ್.
ರಾಜ್ಯೋತ್ಸವ ಪ್ರಶಸ್ತಿ ಎಲ್ಲ ಮಾಡಿದ್ರು ಸರ್.
ಹ್ಞೂ ಹ್ಞೂ
ಎಲ್ಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದೆಲ್ಲ ಪ್ರಶಸ್ತಿ.
ಆಗಲಿ. ಹಾಂ, ಓಕೆ, thank you thank you.
Unknown beggars, ಕೈಲಾಗದವರು, ಅಸಹಾಯಕ ಜನರಿಗೆ ಫಸ್ಟ್ ಇವ್ರಿಗೆ ಫೋನ್ ಮಾಡ್ತಾರೆ.
ಹ್ಞೂ ಹ್ಞೂ
ಇವರು ನಮ್ಮ ಫೋನ್ ನಮಗೆ ಫೋನ್ ಮಾಡ್ತಾರೆ, ನಮ್ಮ ಜಾಗಕ್ಕೆ ಅವ್ರಿಗೆ ಆಸ್ಪತ್ರೆಗೆ ಸೇರ್ಸೋದಿರಲಿ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸೋದಿರಲಿ, ಮತ್ತು ಅನಾಥೋತ್ಸವಗಳು ಯಾವುದೇ ಇದ್ದರೂ ಎಲ್ಲ ಇವರೇ ಜವಾಬ್ದಾರಿ ವಹಿಸ್ಕೊಂಡು ಅಂತ್ಯ ಸಂಸ್ಕಾರ ಎಲ್ಲ ಇವರೇ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು. ಹೌದಾ?
ಅದೊಂದು ಆ ಕಾಲದಿಂದನೂ ರೂಢಿ ಮಾಡ್ಕೊಂಡು ಬಂದಿದ್ದಾರೆ.
ತಾವು ಬಂದಿದ್ದೀರಿ ಅಂತ ಗೊತ್ತಾಯ್ತು ಸರ್, ಅದಕ್ಕೆ ಬಂದೆ ಸರ್.
Thank you. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಹಾಂ, ನಾವೆಲ್ಲ ಅಧಿಕಾರದಲ್ಲಿದ್ದು ಮಾಡೋದು ಬೇರೆ, ನೀವು ಓನಾಗಿ ಮಾಡ್ತಾ ಇದ್ದೀರಲ್ಲ.
Thank you sir. ನಿಮ್ಮ ಪೊಲೀಸ್ ಇಲಾಖೆ ಒಂದು.
ಜನರಲ್ ಆಗಿ ಯಾವ ಥರ ಕೇಸಸ್ ಇದಾವೆ ಇಲ್ಲಿ ಮತ್ತು law and order point of view ಏನೇನು ಇಂಪಾರ್ಟೆಂಟ್ ಇದೆ, ಅದ್ರ ಬಗ್ಗೆ ಎಲ್ಲ ಚೆಕ್ ನೋಡ್ತಾ ಇದ್ದೀವಿ. ಭಾಳಷ್ಟು ಕಡೆ ನೋಡಿದಾಗ ಸ್ವಲ್ಪ ಶಾರ್ಟೇಜ್ ಆಫ್ ಸ್ಟಾಫ್ ಅಂತೇಳಿ ಭಾಳ ಇದೆ. ಶಾರ್ಟ್ ಸ್ಟಾಫ್ ಶಾರ್ಟೇಜ್ ಇರೋದ್ರಿಂದ ಕೆಲವು ಕಡೆ ಕಳ್ಳತನ ಪ್ರಕರಣಗಳು, ನೈಟ್ ರೌಂಡ್ ಸಿಬ್ಬಂದಿಗಳು ಕಡಿಮೆ ಆಗ್ತದೆ. ಏನಾಗ್ತಾ ಇದೆ, ಪ್ರಮೋಷನ್ ನಾವು ಮೇಲೆ ರಿಟೈರ್ಡ್ ಆದಂಗೆ ಆದಂಗೆಲ್ಲ ಪ್ರಮೋಷನ್ ಕೊಡ್ತೀವಿ. ಬಟ್ ಪ್ರಮೋಷನ್ ಕೊಟ್ಟ ಮೇಲೆ ಕಾನ್ಸ್ಟೇಬಲ್ ಲೆವೆಲಲ್ಲಿ ಕಡಿಮೆ ಆಗ್ತಾ ಇದ್ದಾರೆ. ಮೇಲೆ ಮೇಲೆ ಎಲ್ಲ ಸಿಬ್ಬಂದಿಗಳು ತುಂಬಬೇಕಾಗ್ತದೆ, ತುಂಬ್ತೀವಿ. ಕಾನ್ಸ್ಟೇಬಲ್ ಲೆವೆಲಲ್ಲಿ ಆಗ್ಬೇಕಾದ್ರೆ ರಿಕ್ರೂಟ್ಮೆಂಟು ಆಗಿದೆ ಲಾಸ್ಟ್ ಟೈಮು, ಆದವರು ಟ್ರೈನಿಂಗ್ನಲ್ಲಿ ಸ್ವಲ್ಪ ಜನ ಇದ್ದಾರೆ. ಮತ್ತು ಈಗ ಸುಮಾರು ನೂರೈವತ್ತಕ್ಕೂ ಹೆಚ್ಚು ವೇಕೆನ್ಸಿ ಇದೆ. ಅವು ಆದಷ್ಟು ವೇಕೆನ್ಸಿಯ ಏನಾದರೂ ತುಂಬಿದರೆ ಸೊ ಹೆಚ್ಚಿನ ರೀತಿಯಲ್ಲಿ ನಾವು ಪರಿಣಾಮಕಾರಿಯಾಗಿ ನೈಟ್ ರೌಂಡ್ ಇರ್ಬೋದು, ಬೀಟ್ಗಿರ್ಬೋದು ಸ್ವಲ್ಪ ಕಳಿಸ್ಬೋದು. ಸೊ ಇದ್ದಿದ್ದರಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ನಮ್ಮದು ಫಸ್ಟ್ ಪ್ರಯಾರಿಟಿ ಅಂದರೆ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದು. ಯಾವುದೇ ಕಾರಣಕ್ಕೂ ರೌಡಿಸಮ್ ಆಗಲಿ, ಅಕ್ರಮ ಚಟುವಟಿಕೆಗಳಾಗಲಿ ಅಂತ ಅದಕ್ಕೆ ಯಾವುದೂ ಅವಕಾಶ ಕೊಡಬಾರ್ದು ಅಂತೇಳಿ ಸತತವಾಗಿ ನಾವು ಫಾಲೋ ಅಪ್ ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ಏನು ಇಸ್ಪೀಟು ಇಂಥವು ಏನಿದ್ದಾವೆ ಅಂಥದನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾನು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀನಿ. ಅದನ್ನು ಹೊರತುಪಡಿಸಿ ಠಾಣೆಗಳಲ್ಲಿ ಕೆಲವೊಂದು ಕೇಸ್ಗಳು ಬಹಳಷ್ಟು ಪೆಂಡಿಂಗ್ ಇದ್ದಾವೆ, ತನಿಖೆಯಲ್ಲಿದ್ದಾವೆ. ನಾವು ಅದನ್ನು ಮುಗಿಸ್ಲಿಕ್ಕೆ ಹೇಳಿದ್ದೀವಿ. ಹೈಯೆಸ್ಟ್ ನಮ್ಮ ಜಿಲ್ಲೆಯಲ್ಲಿನೇ ಹೈಯೆಸ್ಟ್ ಕೇಸ್ಗಳು ತನಿಖೆಯಲ್ಲಿ ಬಾಕಿ ಇದ್ದಿದ್ದು ಇದೇ ಸ್ಟೇಷನ್. ಸೊ ಅದನ್ನು ಮುಗಿಸ್ಲಿಕ್ಕೆ ಹೇಳಿದ್ದೀವಿ.
ಮತ್ತು ಡಿಸ್ಕಷನ್ ಮಾಡ್ತಾ ಇರುವಾಗ ಸ್ಟೇಷನ್ ವ್ಯಾಪ್ತಿ ದೊಡ್ಡದೇ ದೊಡ್ಡದಿದೆ ಅಂತೇಳಿ ಹಿಂದೆ ಸೋಸ್ಲೆದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಮಾಡ್ಬೇಕಂತೇಳಿ ಪ್ರಸ್ತಾಪನೆ ಎಲ್ಲ ಕಳಿಸಿದರು. ಸ್ವಲ್ಪ ಆ ಪ್ರಸ್ತಾವನೆಯನ್ನು ಮತ್ತೆ ಮರುಪರಿಶೀಲಿಸಿ ನಾವು ಮತ್ತೆ ಏನಾದ್ರು ಚೇಂಜಸ್ ಮಾಡೋದಿದ್ರೆ ಮಾಡಿ ಬನ್ನೂರನ್ನು ಮತ್ತು ಟಿ ನರಸೀಪುರನ ಕೆಲವು ಭಾಗಗಳನ್ನು ಸೇರಿಸಿ ಒಂದು ಹೊಸ ಪೊಲೀಸ್ ಠಾಣೆಗೆ ಒಂದು ಪ್ರಪೋಸಲನ್ನು ಮತ್ತೆ ನಾವು ಕಳಿಸ್ತೀವಿ. ಟ್ರಾಫಿಕ್ ಬಗ್ಗೆ ಕೇಳಿದರು. ಟ್ರಾಫಿಕ್ಕಿದು ಸದ್ಯಕ್ಕೆ ನೋಡೋಣ ಅಂತೇಳಿ ಹೇಳಿದ್ದಾರೆ. ಅದರಲ್ಲಿ ಟ್ರಾಫಿಕ್ ಅಥವಾ ಸೋಸಲೆ ಎರಡರಲ್ಲಿ ಒಂದು ಡಿಸೈಡ್ ಮಾಡಬೇಕಾಗ್ತದೆ. ಸೊ ಸದ್ಯಕ್ಕೆ ಯಾವುದು ಅವಶ್ಯಕತೆ ಇದೆ ಅದ್ರ ಬಗ್ಗೆ ಒಂದು ಪ್ರಸ್ತಾವನೆ ಕಳಿಸ್ತೀವಿ. ಸೊ ಇವಿಷ್ಟು ಬಿಟ್ಟರೆ ಇನ್ನು ಮಾಮೂಲಿಯಾಗಿ ಏನು ಸಿಬ್ಬಂದಿಗಳ ವೆಲ್ಫೇರ್ ಇದೆ ಅದನ್ನು ಸಹಿತ ನಾವು ಮಾಡಲಿಕ್ಕೆ, ಮತ್ತು ಕೆಲವೊಬ್ಬರು ಸಿಬ್ಬಂದಿಗಳು ಟ್ರಾನ್ಸ್ಫರ್ಗಳನ್ನ ಕೇಳ್ತಾ ಇದ್ದಾರೆ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಅಂತೇಳಿ, ಅದನ್ನು ಸಹಿತ ನಿಯಮಾನುಸಾರ ಪರಿಶೀಲನೆ ಮಾಡ್ತೇವೆ. ಸೊ ಇವಿಷ್ಟು ನಮ್ಮ ಕೆಲಸ. ಹೊಸದಾಗಿ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಮತ್ತು ಹೊಸದೇನಾದರೂ ಇದ್ದರೆ ಸದ್ಯ ಸ್ವಲ್ಪ ಏರಿಯಾ ಯಾವ ಯಾವ ರೀತಿ ಇದೆ, ಯಾವ ರೀತಿ ವಾತಾವರಣ ಇದೆ ಅಂತ ತಿಳ್ಕೊಂಡು ಮುಂದಿನ ಕ್ರಮವನ್ನು ಕೈಗೊಳ್ತೀವಿ. ಭಾಳಷ್ಟು ಕಡೆನೂ ಪಟ್ಟಣ ಪೊಲೀಸ್ ಸ್ಟೇಷನ್ಗಳನ್ನು ನಾನು ನೋಡಿದ್ದೀನಿ.
ಅದು ಸಿಬ್ಬಂದಿ ಸಮಸ್ಯೆ ಬರುತ್ತೆ. ಹಾಂ ಸರ್.
ಭಾಳಷ್ಟು ಕಡೆ ಪಟ್ಟಣ ಅಂತ ಹೇಳಿ ಮತ್ತೆ ಸಾಕಷ್ಟು ಹಳ್ಳಿಗಳನ್ನು ಸೇರಿಸ್ತಾರೆ ಅದಕ್ಕೆ.
ಹಾಂ.
ಸೊ ಹಿಂಗಾಗಿ ಹಳ್ಳಿಗಳಿಗೂ ನಾವು ನ್ಯಾಯ ಕೊಟ್ಟಂಗಾಗಲ್ಲ ಮತ್ತು ಪಟ್ಟಣಕ್ಕೂ ರಿಸ್ ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಪಟ್ಟಣಕ್ಕೆ ಮಾತ್ರ ಪೊಲೀಸ್ ಠಾಣೆ ಆದರೆ ಸ್ವಲ್ಪ ಹೆಚ್ಚಿನ ಯೂಸ್ ಆಗ್ತದೆ.
ಹೌದು ಸರ್.
ಸೊ ಅದನ್ನು ನೋಡೋಣ, ಈಗ ಸ್ವಲ್ಪ ಏರಿಯಾ ಯಾವ ಥರ ಇದೆ ನೋಡಿಕೊಂಡು ನಮ್ಮ ಪಟ್ಟಣ ವ್ಯಾಪ್ತಿಯಲ್ಲಿ ಎಷ್ಟು ಕೇಸ್ ಆಗಿದ್ದಾವೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಆಮೇಲೆ ನಮ್ಮದು ಖಾಸಗಿ ಶಾಲೆಗಳು ಜಾಸ್ತಿ ಇದೆ. ಖಾಸಗಿ ಶಾಲೆಗಳು ಸ್ವಲ್ಪ ಜಾಸ್ತಿ ಇದೆ ಸರ್.
ಹ್ಞೂ ಟ್ರಾಫಿಕ್ ಸಮಸ್ಯೆ ಒಂದು ಟ್ರಾಫಿಕ್ಕು ಸಪ್ರೇಟ್ ಮಾಡಿ ನಾವು ಸೋಸಲೆ ಮಾಡೋಕ್ಕೊಂದು ಅವಕಾಶ ಇದೆ.
ಟ್ರಾಫಿಕ್ ಸಮಸ್ಯೆ ಇರೋದು ಪಟ್ಟಣ ಪೊಲೀಸ್ ಠಾಣೆ ಆದರೆ ನಿಮಗೆ ಮೆನ್ ಜಾಸ್ತಿ ಬರ್ತಾರೆ ಸರ್. ಹಾಂ ಸರ್.
ಇಲ್ಲಾಂದರೆ ರೂರಲ್ಲು ಇದಂತ ಮಾಡಿದರೆ ಆವಾಗ ಟೌನ್ ಪೊಲೀಸ್ ಸ್ಟೇಷನ್ ಇದ್ದರೆ ಒಂದು ಸಿಟಿಯಲ್ಲಿ ನೈಟ್ ರೌಂಡು ಅದನ್ನು ನಾವು ಕಳ್ಳತನ ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೂ ಈಸಿ ಆಗ್ತದೆ.
ಹ್ಞೂ. ಹೌದು.
ಅದ್ರ ಜೊತೆಗೆ ಟ್ರಾಫಿಕ್ ಕಂಟ್ರೋಲು ಮಾಡ್ಬೋದು.
ಹೌದು ಸರ್.
ನೋಡೋಣ, ಎರಡೂ ರೀತಿಯಿಂದ ಪರಿಶೀಲನೆ ಮಾಡ್ತೀವಿ.
ಹ್ಞೂ.
ಹಳೆ ಪ್ರಪೋಸಲ್ಗಳು ಏನೇನು ಮಾಡಿದ್ದಾರೆ ಅದನ್ನು ಮರುಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ತೀವಿ. ಹ್ಞೂ.